ANMR ನ್ಯೂಸ್ಗೆ ಸ್ವಾಗತ. ಕಾಮಗಾರಿಗಳು ಕಳಪೆ, ಕಾನೂನು ಕ್ರಮ ಎಂದು ಚಿಂತಾಮಣಿ ನಗರದಾದ್ಯಂತ ನಗರಸಭೆಯ ವಿವಿಧ ಯೋಜನೆಯಡಿಯಲ್ಲಿ ಕೈಗೆತ್ತಿಕೊಂಡಿರುವ ಕಾಂಕ್ರೀಟ್ ರಸ್ತೆ, ಚರಂಡಿಗಳು ಮತ್ತು ಒಳಚರಂಡಿ ಕಾಮಗಾರಿಗಳು ಬಹುತೇಕ ಕಳಪೆಯಾಗಿವೆ. ಜೊತೆಗೆ ಕೈಗೆತ್ತಿಕೊಂಡ ಕಾಮಗಾರಿಗಳಿಗೆ ನೀರು ಹಾಕಿ ಕ್ಯೂರಿಂಗ್ ಕೆಲಸ ಮಾತ್ರ ಸಂಪೂರ್ಣವಾಗಿ ಆಗಿಲ್ಲವೆಂದು ಸಾರ್ವಜನಿಕರು ಸೇರಿದಂತೆ ಹಲವಾರು ನಗರಸಭಾ ಸದಸ್ಯರು ದೂರಿದ್ದಾರೆ. ಕಾಂಕ್ರೀಟ್ ಕಾಮಗಾರಿಗಳಿಗೆ ಬಹುತೇಕ ಗುತ್ತಿಗೆದಾರರು ಯಾರೂ ನೀರು ಹಾಕಿ ಕ್ಯೂರಿಂಗ್ ಕೆಲಸ ಮಾಡದೇ ಇರೋದರಿಂದ ಆ ಕಾಮಗಾರಿಗಳ ಗುಣಮಟ್ಟ ಎಷ್ಟರ ಮಟ್ಟಿಗೆ ಇರುತ್ತದೆ ಎಂದು ಪ್ರಶ್ನಿಸುವ ನಾಗರಿಕರು ನಗರಸಭೆಯ ಅಧಿಕಾರಿಗಳ ಗಮನಕ್ಕೆ ತಿಳಿಸಿದಾಗ ಅವರು ಸ್ಥಳಕ್ಕೆ ಬಂದು ವೀಕ್ಷಣೆ ಮಾಡಿಕೊಂಡು ಹೋಗಿದ್ದಾರೆಯೇ ಹೊರತು ಫಲಿತಾಂಶ ಮಾತ್ರ ಶೂನ್ಯವೆಂದು ದೂರಿದರು. ನಗರದ NNT ರಸ್ತೆಯ ಊರ್ಮುಂದೆ ಸಮೀಪದ ಕಾಲೋನಿಯಲ್ಲಿ ನಿರ್ವಹಿಸಿದ ಸಿಮೆಂಟ್ ರಸ್ತೆ ಕಾಮಗಾರಿ ಬಹುತೇಕ ಕಳಪೆಯಾಗಿದೆ. ಜೊತೆಗೆ ದಾಖಲೆಗಳ ಪ್ರಕಾರ ಕಾಮಗಾರಿ ನಿರ್ವಹಿಸಿಲ್ಲ. ಇನ್ನು ಇದೇ ನರಸಿಂಹಪೇಟೆ ಬ್ರಾಹ್ಮಣರ ಬೀದಿಯಲ್ಲಿ ಚರಂಡಿ ಕಾಮಗಾರಿ ಕಳಪೆಯ ಜೊತೆಗೆ ಅವೈಜ್ಞಾನಿಕವಾಗಿ ನಿರ್ವಹಿಸುತ್ತಿರುವುದರಿಂದ ಕಾಮಗಾರಿಯನ್ನು ನಿಲ್ಲಿಸಲಾಗಿದೆ. ಆದರೆ ನಗರಸಭೆಯ ಅಧಿಕಾರಿಗಳು ಮಾತ್ರ ಆ ಕಡೆ ಗಮನ ಹರಿಸಿಲ್ಲವೆಂದು ಅಲ್ಲಿ ನಿವಾಸಿಗಳ ಮತ್ತು ನಗರಸಭಾ ಸದಸ್ಯರ ಆರೋಪ. ನಗರದ 6ನೇ ವಾರ್ಡಿನ ಅಂಜನಿ ಬಡಾವಣೆಯ ಅಂಜನಿ ಚಿತ್ರಮಂದಿರ ಮುಂಭಾಗದ ಡಬಲ್ ರಸ್ತೆಯಿಂದ ರಾಘವೇಂದ್ರ ಡಿಪಾರ್ಟ್ಮೆಂಟಲ್ವರೆಗೂ ಮರುಡಾಂಬರು ರಸ್ತೆ ನಿರ್ಮಾಣ ಮಾಡಲು 11 ಲಕ್ಷ ರುಗಳನ್ನು ನಗರಸಭೆಯ 14ನೇ ಹಣಕಾಸಿನಲ್ಲಿ ನಿಗದಿಪಡಿಸಲಾಗಿದೆ. ರಸ್ತೆಯಲ್ಲಿ ಒಳಚರಂಡಿ ಸಮಸ್ಯೆ ಇದೆ. ಇದೀಗ ಕೈಗೊಂಡಿರುವ ಒಳಚರಂಡಿ ಕಾಮಗಾರಿ ಕಳಪೆಯಾಗಿರುವುದರ ಜೊತೆಗೆ ಒಳಚರಂಡಿ ಮ್ಯಾನ್ಯುವಲ್ ನಿರ್ಮಾಣ ಮಾಡಿದ ದಿನದಿಂದ ಇದುವರೆಗೂ ಕ್ಯೂರಿಂಗ್ಗೆ ಒಂದು ತೊಟ್ಟು ನೀರು ಸಹ ಕಾಮಗಾರಿಗೆ ತೋರಿಸಿಲ್ಲ ಎಂಬುದು ವಾರ್ಡಿನ ನಗರಸಭಾ ಸದಸ್ಯರ ಮತ್ತು ಅಲ್ಲಿನ ಸಾರ್ವಜನಿಕರ ದೂರು. ಅದೇ ವಾರ್ಡ್ ನಂಬರ್ 6ರಲ್ಲಿ ಬೆಂಗಳೂರು ರಸ್ತೆಯ ಪಂಪ್ಹೌಸ್ ಮುಂಭಾಗದಿಂದ ಉತ್ತನೂರು ರಾಜಮ್ಮ ಮನೆಯ ಮುಂಭಾಗದವರೆಗೂ ದೊಡ್ಡ ಚರಂಡಿ ಕಾಮಗಾರಿಗೆ 2018-19ನೇ ಸಾಲಿನ 14ನೇ ಹಣಕಾಸು ಯೋಜನೆಯಡಿಯಲ್ಲಿ 10 ಲಕ್ಷ ರುಗಳನ್ನು ನಿಗದಿಪಡಿಸಿದ್ದು, ಈ ಚರಂಡಿ ಕಾಮಗಾರಿಯೂ ಸಹ ಕಳಪೆಯಾಗಿದೆ. ಕಾಂಕ್ರೀಟ್ ಕಾಮಗಾರಿಗೆ ಇದುವರೆಗೂ ಕ್ಯೂರಿಂಗ್ಗೆ ನೀರು ಹಾಕದ ಪರಿಣಾಮ ಚರಂಡಿ ಬೇಗ ಹಾಳಾಗುವ ಬಗ್ಗೆ ನಗರಸಭೆ ಅಧಿಕಾರಿಗಳ ಗಮನಕ್ಕೆ ತರಲಾಗಿತ್ತು. ಆದರೆ ಸ್ಥಳಕ್ಕೆ ಬಂದ ನಗರಸಭೆಯ ಅಧಿಕಾರಿಗಳು ಕಾಮಗಾರಿ ವೀಕ್ಷಣೆ ಮಾಡಿಕೊಂಡು ಹೋಗಿದ್ದಾರೆಯೇ ಹೊರತು ನಂತರ ಏನು ಕ್ರಮ ಕೈಗೊಂಡಿರೋ ಬಗ್ಗೆ ಇದುವರೆಗೂ ಯಾವುದೇ ಫಲಿತಾಂಶವಿಲ್ಲವೆಂದು ಅಲ್ಲಿನ ಜನತೆ ಆರೋಪ ಮಾಡಿದರು. ಕಾಮಗಾರಿಗಳ ಕಳಪೆ ಮತ್ತು ಕ್ಯೂರಿಂಗ್ ಇಲ್ಲದೆ ಇರೋ ಬಗ್ಗೆ ಸಚಿತ್ರ ಮತ್ತು ವಿಡಿಯೋ ಸಮೇತ ಪೌರಾಯುಕ್ತ ಮಹೇಶ್ ಕುಮಾರ್ ಅವರ ಗಮನಕ್ಕೆ ವರದಿಗಾರರು ತಂದಾಗ ಅವರು ಮಾತ್ರ ಗುತ್ತಿಗೆದಾರರಿಗೆ ನೋಟಿಸ್ ನೀಡಲಾಗಿದೆ, ರೀಬಿಲ್ಟ್ ಮಾಡಲು ಕ್ಯೂರಿಂಗ್ ಮಾಡಲು ಸೂಚಿಸಲಾಗಿದೆ ಎಂದರು.
ಕೆಲ ವಾರ್ಡಿನಲ್ಲಿ ಚರಂಡಿ ಕಾಮಗಾರಿ ನಿಗದಿತ ವೇಳೆ ಕಾಮಗಾರಿ ನಿರ್ವಹಿಸಿದ ಕೆಲ ಗುತ್ತಿಗೆದಾರರಿಗೆ ದಂಡ ವಿಧಿಸಲಾಗಿದೆ ಎಂದು ಪೌರಾಯುಕ್ತರು ಹೇಳುತ್ತಿದ್ದಾರೆಯೇ ಹೊರತು ಕಳಪೆ ಮತ್ತು ಕ್ಯೂರಿಂಗ್ ಮಾಡಲು ಹಲವಾರು ಬಾರಿ ನೋಟಿಸ್ ನೀಡಿರುವುದಾಗಿ ಹೇಳುವ ಪೌರಾಯುಕ್ತರು ನೋಟಿಸ್ ನೀಡಿದರೂ ಸರಿಪಡಿಸಲು ಮುಂದಾಗದ ಗುತ್ತಿಗೆದಾರರ ಮೇಲೆ ಕ್ರಮ ಜರುಗಿಸುವುದು ಎಂದು ಎಂಬ ಪ್ರಶ್ನೆ ನಗರಸಭಾ ಸದಸ್ಯರಲ್ಲಿ ಮತ್ತು ಸಾರ್ವಜನಿಕರಲ್ಲಿ ಮೂಡಿದೆ. ನಗರದಾದ್ಯಂತ ನಡೆಯುತ್ತಿರುವ ಕಾಮಗಾರಿಗಳ ಬಗ್ಗೆ ಕೆಲ ನಗರಸಭಾ ಸದಸ್ಯರು ಮತ್ತು ಸಾರ್ವಜನಿಕರು ಕಳಪೆಯಾಗಿರುವ ಬಗ್ಗೆ ಲೋಕಾಯುಕ್ತರಿಗೆ ದೂರು ಸಲ್ಲಿಸಲು ನಿಶ್ಚಯಿಸಿದ್ದಾರೆ. ಎಎನ್ಎಂಆರ್ ನ್ಯೂಸ್ಗಾಗಿ ಇಮ್ರಾನ್ ಪಾಷಾ, ಚಿಂತಾಮಣಿ.
ಸಾಮಾನ್ಯ ಗುತ್ತಿಗೆದಾರರಿಗೆ ಅಲ್ಲಿ 6 ಲಕ್ಷ ಪೆನಾಲ್ಟಿ ಬಿದ್ದಿದೆ ಇವಾಗ.
ಅದು ಯಾರು ಅವರು?
ಅದು work RK Enterprise sir, Enterprise
ನಗರೋತ್ಥಾನ RK enterprises. RK.
ಯಾವ ಕಾಮಗಾರಿ ಇದು?
sir drainage
ಅಲ್ಲ, ಅದು ನಗರೋತ್ಥಾನ ಯೋಜನೆ ಅಡಿ ಡಿಲೇ ಆಗಿರೋದಕ್ಕೆ, ಅವ್ರು ಮಾಡ್ದಿರ ಇರೋದಕ್ಕೆ ಆಲ್ರೆಡಿ 6 ಲ್ಯಾಕ್ಸ್ ಅವ್ರಿಗೆ.
ರೋಡ್ ನಗರದ ವರ್ಕ್ ಡಿಲೇ ಆಗಿರೋದು.
ಟೋಟ್ಲಿ ಅವ್ರಿಗೆ 40 ಲಕ್ಷವರೆಗೂ ಪೆನಾಲ್ಟಿ ಬಿದ್ದಿದೆ. ಬ್ಲ್ಯಾಕ್ ಲಿಸ್ಟಲ್ಲಿ ಇದಾಗಿದೆ.
ಅಂದರೆ ಇವಾಗ ಅವ್ರ ಡೆಡ್ಲೈನ್ ಬಂದು ಮಾರ್ಚ್ 15 ಅದು.
ಮಾರ್ಚ್ 15 ಡೆಡ್ಲೈನ್ ಆಗಿದೆ.
ಮತ್ತೆ ಅದ್ರ ಮತ್ತೆ ಅದರದ್ದು ಪೆನಾಲ್ಟಿ ಬೀಳುತ್ತೆ.
ಮತ್ತೆ ಪೆನಾಲ್ಟಿ ಬೀಳುತ್ತೆ.
ಪೆನಾಲ್ಟೇಷನ್ ಮಾಡೋಕ್ಕೆ ಹೇಳಿದ್ದೆ, ರೀಬಿಲ್ಡ್ ಮಾಡೋಕ್ಕೆ ಹೇಳಿದ್ದೆ ಸರ್.
ಸರ್, ಅಧಿಕಾರಿಗಳು ಚೆಕ್ ಮಾಡೋಕ್ಕೆ ಹೋಗಿಲ್ಲ ಸರ್?
ಡ್ರೈನೇಜ್ ಚೆಕ್ ಮಾಡಿದ್ದೆ ಸರ್.
ಆಗ
ಅದು ಚೆಕ್ ಮಾಡಿ ಕ್ಯೂರಿಂಗ್ ಮಾಡಿಲ್ಲ. ಸುಮಾರು ನೋಟಿಸು ಕೊಟ್ಟಿದ್ದೆ ಅವ್ರಿಗೆ. ಸುಮಾರು ಮೌಖಿಕವಾಗಿ ಆದೇಶ ಕೊಟ್ಟು ಅದು ಏನು ಮಾಡಿ ತೊಗೊಂಡಿರೋದ್ರಿಂದ ಅದನ್ನ ಡೆಮಾಲಿಷನ್ ಮಾಡಿ ರೀಬಿಲ್ಡ್ ಮಾಡೋಕ್ಕೆ ಹೇಳಿದ್ದೆ.
ಒಂದು ಕಡೆ ಅಲ್ಲ, ಹಲವಾರು ಕಡೆ ಇದೇ ಥರ ಕಾಮಗಾರಿ ಪೂರ್ಣ ಆಗಿಲ್ಲ.
ಇಲ್ಲ ಸರ್, ಒಂದು ಕಡೆ ನಮ್ಮ ಗಮನಕ್ಕೆ ಬಂದಿದ್ದು
ಈ ಟಿಪ್ಪು ನಗರಲ್ಲಿ ಇರ್ಬೋದು, ಮತ್ತು ಪ್ರೇಮ್ ನಗರ್ ಹತ್ರ ಇರ್ಬೋದು, ಮತ್ತು KJN layout ಹತ್ರ ಅಲ್ಲಿನೂ ಕೆಲಸ ಆಗಿಲ್ಲ.
ಅದು ನಗರೋತ್ಥಾನ ನಡೀತಾ ಇದೆ. ನಮ್ಮ ನಗರಸಭೆ SFCಯಿಂದ ನಡೀತಾ ಇರೋದ್ರ ಬಗ್ಗೆ ಇದೊಂದು ಪಂಪ್ ಹೌಸ್ ಬಗ್ಗೆ ಅದು ಕಾಂಪ್ಲಿಕೇಶನ್ ಇತ್ತು. ಅದನ್ನು ಇಮಿಡಿಯೇಟಾಗಿ ತೆರವು ಮಾಡೋಕ್ಕೆ ಹೇಳಿದ್ದೀನಿ. ಇಂಜಿನಿಯರ್ಗೆ ಆದೇಶ ಕೊಟ್ಟಿದ್ದೀನಿ, ರೀಬಿಲ್ಡ್ ಮಾಡೋಕ್ಕೆ ಇದನ್ನು ಹೇಳಿದ್ದೀನಿ ಸರ್ ಆಲ್ರೆಡಿ.